ಅನುಶ್ರೀ ರೋಷನ್ ಹಳದಿ ಶಾಸ್ತ್ರದ ಫೋಟೋಸ್ ವೈರಲ್. ಇಂದು ಹಸೆಮಣೆ ಏರಲಿರುವ ನಿರೂಪಕಿ. ಬಂದರು ಬಂದರು ಭಾವ ಬಂದರು ಹಾಡಿಗೆ ಭಾವಿ ದಂಪತಿಗಳಿಂದ ಭರ್ಜರಿ ಡ್ಯಾನ್ಸ್. ಕನ್ನಡದ ಖ್ಯಾತ ನಿರೂಪಕಿ ಅನುಶ್ರೀ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡಲು ಸಜ್ಜಾಗಿದ್ದಾರೆ. ಕೊಡಗು ಮೂಲದ ರೋಷನ್ ಜೊತೆ ಆ್ಯಂಕರ್ ಅನುಶ್ರೀ ಅವರು ಆಗಸ್ಟ್ ಇಪ್ಪತ್ತೆಂಟರಂದು ಹಸೆಮಣೆ ಏರುತ್ತಿದ್ದು, ಹಳದಿ ಶಾಸ್ತ್ರದಲ್ಲಿ ವಿವಿಧ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದಾವೆ. ಹೌದು, ಆಗಸ್ಟ್ ಇಪ್ಪತ್ತೆಂಟರಂದು ಗುರುವಾರ ಅನುಶ್ರೀ ತಮ್ಮ ಬಹುಕಾಲದ ಗೆಳೆಯ ರೋಷನ್ ಮತ್ತು ಅವರ ಜೊತೆ ದಾಂಪತ್ಯಕ್ಕೆ ಕಾಲಿಟ್ಟಿದ್ದಾರೆ. ವೆಡ್ಡಿಂಗ್ ಕಾರ್ಡ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಈಗ ಹಸೆಮಣೆ ಫೋಟೋಸ್ ಕೂಡ ವೈರಲ್ಲು ಆಗ್ತಾ ಇದ್ದಾವೆ. ಹಾಗೆ ಈ ಹಳದಿ ಶಾಸ್ತ್ರದಲ್ಲಿ ಭಾವಿ ದಂಪತಿಗಳಿಂದ ಹಳದಿ ಉಡುಗೊರೆಯಲ್ಲಿ ಕಾಣಿಸಿಕೊಂಡು ಸುತ್ತ ಸೂರ್ಯಕಾಂತಿ ಹೂವಿನ ಅಲಂಕಾರದ ಜೊತೆಗೆ ಕುಣಿದು ಅನುಶ್ರೀ ಮತ್ತು ರೋಷನ್ ಅವರು ಚಿತ್ರದ ಬಂದಿರುವ ಬಂದರ ಬಂದರ ಹಾವ ಭಾವ ಎಂಬ ಹಾಡಿಗೆ ಕುಣಿದು ಕುಪ್ಪಳಿಸಿದ್ದಾರೆ. ಹಾಗೆ ಗುರುವಾರ ಬೆಳಗ್ಗೆ ಹತ್ತು ಐವತ್ತ ಆರು ಗಂಟೆಗೆ ಶುಭ ಮುಹೂರ್ತದೊಂದಿಗೆ ಅನುಶ್ರೀ ಅವರು ಮದುವೆಯಲ್ಲಿ ಕಾಲಿಟ್ಟಿದ್ದಾರೆ. ಹಾಗೆ ಇವರಿಂದ ಇವರಿಬ್ಬರಿಂದ ಮದುವೆಯು ಬೆಂಗಳೂರಿನ ಹೊರವಲಯದ ಕಗ್ಗಲ್ಪುರದಲ್ಲಿ ಒಂದು ಖಾಸಗಿ ರೆಸ್ಟಾರೆಂಟ್ನಲ್ಲಿ ನಡೀತಾ ಇದೆ.